ಎಲ್ರಿಗೂ ನಮಸ್ಕಾರ. ಇವತ್ತು ರಾಯಸದ ಮಂಚಣ್ಣಗಳ ಪುಣ್ಯಸ್ತ್ರೀ ರಾಯಮ್ಮಳ ಬಗ್ಗೆ ತಿಳಿಯೋಣ. ಅಮುಗೆ ರಾಯಮ್ಮನಿಂದ ಭಿನ್ನಳಾದ ಈಕೆ ಬಸವಣ್ಣನವರ ಪತ್ರ ವ್ಯವಹಾರವನ್ನ ನೋಡಿಕೊಳ್ಳುತ್ತಿದ್ದ ಆಪ್ತ ಕಾರ್ಯದರ್ಶಿಯೂ ವಚನಕಾರನೂ ಆದ ರಾಯಸದ ಮಂಚಣ್ಣನ ಪತ್ನಿ. ಪತಿಯೊಡನೆ ಶರಣರ ಸಂಪರ್ಕ ಸಂಸ್ಕಾರದಲ್ಲಿ ಬೆಳೆದ ಈಕೆಯು ಅನುಭವ ಮಂಟಪದ ಸದಸ್ಯೆಯಾಗಿ ಅನುಭಾವಗೋಷ್ಠಿಯಲ್ಲಿ ಭಾಗವಹಿಸ್ತಾಳೆ. ಈಕೆಯ ಹೆಸರಿನಡಿಯಲ್ಲಿ ಸಕಲ ಪುರಾತನರ ವಚನಗಳು ಮತ್ತು ಶೀಲ ಸಂಪಾದನೆ ಎಂಬ ವಚನ ಸಂಕಲನಗಳಲ್ಲಿ ಒಂದು ವಚನ ಮಾತ್ರ ಸಿಕ್ಕಿದ್ದು ಅದು ಅಮುಗೇಶ್ವರ ಲಿಂಗ ಎಂಬ ಅಂಕಿತವನ್ನು ಹೊಂದಿದ. ಇದೇ ವಚನದ ಆರಂಭದ ಒಂದು ವಾಕ್ಯವನ್ನು ಮಾತ್ರ ವ್ಯತ್ಯಾಸಗೊಳಿಸಿಕೊಂಡು ಅಮುಗೆ ರಾಯಮ್ಮನ ಹೆಸರಿನಡಿಯಲ್ಲಿಯೂ ದೊರೀತದ. ಹೀಗೆ ಒಂದೇ ವಿಧದ ಅಂಕಿತವನ್ನು ಇಟ್ಟುಕೊಂಡು ಒಂದೇ ಭಾವದ ವಚನಗಳನ್ನು ರಚಿಸಿದ ಉದಾಹರಣೆಗಳು ಶಿವಶರಣೆಯರಲ್ಲಿ ಒಂದೆರಡು ಸಿಗ್ತಾವ. ಗುರುವಿನಿಂದ ಲಿಂಗ ದೀಕ್ಷೆ ಪಡೆದ ಭಕ್ತರಿಗೆ ಮೇಲುವ್ರತ ಪುನರ್ದೀಕ್ಷೆ ಎಂಬುದಿಲ್ಲ, ವ್ರತ ತಪ್ಪಿ ಶರೀರವಿಡಿದ ನರಕಿಗಳಿಗೆ ಮುಕ್ತಿಯಿಲ್ಲ ಎಂದು ವ್ರತನಿಷ್ಠೆಯನ್ನೇ ಬೋಧಿಸುವ ಈ ವಚನದಲ್ಲಿ ಗರುಡಿಯಲ್ಲಿ ಕೋಲಲ್ಲದೆ ಕಾಳಗದಲ್ಲಿ ಉಂಟೇ ಕೋಲು ಎಂಬ ಹೇಳಿಕೆ ಸುಂದರವಾಗ್ಯದ. ಶರಣು ಶರಣಾರ್ಥಿ.